ನಮಸ್ಕಾರ. ಇವತ್ತಿನ ನಮ್ಮ ಚರ್ಚೆಯ ವಿಷಯ ಸಂವಿಧಾನ ತಿದ್ದುಪಡಿ. ಅಚ್ಚಾ, ಸಂವಿಧಾನ ಅಂದ್ರೆ ನಮ್ಮ ಮನಸ್ಸಿಗೆ ಬರೋದು ಒಂದು ದೊಡ್ಡ ನಿಯಮಗಳ ಪುಸ್ತಕ ಅಲ್ವಾ? ಆದ್ರೆ ಅದು ಅಷ್ಟೇ ಅಲ್ಲ, ಅದು ನಮ್ಮ ದೇಶದ ಜೊತೆ ಜೊತೆಗೆ ಬೆಳೆಯುವ, ಬದಲಾಗುವ ಒಂದು ಜೀವಂತ ಶಕ್ತಿ ಇದ್ದಾಗೆ. ಹಾಗಾದ್ರೆ ಕಾಲಕ್ಕೆ ತಕ್ಕಂತೆ ಇಷ್ಟು ಮಹತ್ವದ ಒಂದು ಡಾಕ್ಯುಮೆಂಟನ್ನು ಹೇಗೆ ಬದಲಾಯಿಸ್ತಾರೆ? ಬನ್ನಿ, ಇವತ್ತು ಭಾರತದ ಸಂವಿಧಾನವನ್ನು ತಿದ್ದುಪಡಿ ಮಾಡುವ ವಿಧಾನಗಳ ಬಗ್ಗೆ ಒಂದೊಂದಾಗಿ ಸರಳವಾಗಿ ತಿಳಿದುಕೊಳ್ಳೋಣ. ಸರಿ, ಚರ್ಚೆ ಶುರು ಮಾಡಕ ಮುಂಚೆ ನಮ್ಮೆಲ್ಲರ ಮನಸ್ಸಲ್ಲೂ ಒಂದು ಸಹಜವಾದ ಪ್ರಶ್ನೆ ಮೂಡುತ್ತೆ. ಸಂವಿಧಾನ ಅನ್ನೋದು ಒಂದು ದೇಶದ ಅಡಿಪಾಯ. ಅಂತಹ ಅಡಿಪಾಯವನ್ನ ಯಾಕೆ ಬದಲಾಯಿಸಬೇಕು? ಅದನ್ನ ಗಟ್ಟಿಯಾಗಿ, ಸ್ಥಿರವಾಗಿ ಇಡಬೇಕಲ್ವಾ? ಹೌದು, ನೀವು ಹೇಳಿದ್ದು ಸರಿ. ಸ್ಥಿರತೆ ಅನ್ನೋದು ತುಂಬಾ ಮುಖ್ಯ. ಆದ್ರೆ ಒಂದು ಮರ ಬೆಳೀಬೇಕು ಅಂದ್ರೆ ಅದಕ್ಕೆ ಹೊಸ ಕೊಂಬೆಗಳು, ಹೊಸ ಎಲೆಗಳು ಹೇಗೆ ಬರಬೇಕೋ ಹಾಗೆಯೇ ಒಂದು ಸಂವಿಧಾನ ಕೂಡ ಸಮಾಜದ ಜೊತೆಗೆ ಬೆಳಿಬೇಕು. ಅದು ಕಲ್ಲಿನ ತರಹ ಸ್ಥಿರವಾಗಿ ಒಂದೇ ಕಡೆ ಕೂತ್ರೆ ಕಾಲ ಕಳೆದಂತೆ ಜನರ ಆಸೆ ಆಕಾಂಕ್ಷೆಗಳನ್ನ ಪೂರೈಸೋಕೆ ಆಗಲ್ಲ. ಅದಕ್ಕಾಗಿಯೇ ಅದಕ್ಕೆ ಉಸಿರಾಡಲು, ಬದಲಾಗಲು ಅವಕಾಶ ಇರಬೇಕು. ನಾವು ಸಂವಿಧಾನ ಬದಲಾಗಬೇಕು ಅಂತ ಒಪ್ಕೊಂಡ ಮೇಲೆ ಈ ಬದಲಾವಣೆ ಮಾಡೋ ಪ್ರಕ್ರಿಯೆ ಹೇಗಿರುತ್ತೆ ಅಂತ ನೋಡೋಣ. ಈ ತಿದ್ದುಪಡಿ ಮಾಡುವ ವಿಧಾನದ ಆಧಾರದ ಮೇಲೆ ಒಂದು ಸಂವಿಧಾನ ಸರಳವಾಗಿದೆಯೋ ಅಥವಾ ಕಠಿಣವಾಗಿದೆಯೋ ಅಂತ ನಿರ್ಧಾರ ಮಾಡ್ತಾರೆ.
ಇದನ್ನ ನಾವು ಒಂದು ಸುಲಭ ಉದಾಹರಣೆ ಮೂಲಕ ಅರ್ಥ ಮಾಡ್ಕೊಳ್ಳೋಣ ಬನ್ನಿ. ಸರಳ ಸಂವಿಧಾನ ಅನ್ನೋದು ಮಣ್ಣಿನ ಮನೆಯ ಹಾಗೆ. ನಮಗೆ ಬೇಕಾದ ಹಾಗೆ ಅದನ್ನು ಸ್ವಲ್ಪ ಬದಲಾಯಿಸೋದು ಸುಲಭ. ಆದರೆ ಕಠಿಣ ಸಂವಿಧಾನ ಒಂದು ದೊಡ್ಡ ಕಲ್ಲಿನ ಕೋಟೆ ಇದ್ದ ಹಾಗೆ. ಅದನ್ನ ಬದಲಾಯಿಸೋದು ಬಹಳ ಕಷ್ಟ. ಅದಕ್ಕೆ ವಿಶೇಷವಾದ ಶ್ರಮ ಬೇಕು.
ನೋಡಿ, ನಮ್ಮ ಸಂವಿಧಾನವನ್ನು ಬರೆದವರು ಎಷ್ಟು ಬುದ್ಧಿವಂತರಲ್ವಾ? ಅವರು ನಮ್ಮ ದೇಶಕ್ಕೆ ಪೂರ್ತಿಯಾಗಿ ಮಣ್ಣಿನ ಮನೆಯೂ ಬೇಡ, ಪೂರ್ತಿಯಾಗಿ ಕಲ್ಲಿನ ಕೋಟೆಯೂ ಬೇಡ ಅಂತ ನಿರ್ಧರಿಸಿದ್ರು. ಯಾಕಂದ್ರೆ ಕೆಲವು ವಿಷಯಗಳು ಕಾಲಕ್ಕೆ ತಕ್ಕಂತೆ ಸುಲಭವಾಗಿ ಬದಲಾಗಬೇಕು. ಆದರೆ ದೇಶದ ಮೂಲಭೂತ ತತ್ವಗಳು, ಹಕ್ಕುಗಳು ಅಷ್ಟು ಸುಲಭವಾಗಿ ಬದಲಾಗಬಾರ್ದು. ಅದಕ್ಕಾಗಿಯೇ ಅವರು ಎರಡರ ಒಂದು ಅದ್ಭುತವಾದ ಮಿಶ್ರಣವನ್ನು ನಮಗೆ ಕೊಟ್ಟಿದ್ದಾರೆ. ಹಾಗಾದರೆ ನಮ್ಮ ಸಂವಿಧಾನವನ್ನು ಬದಲಾಯಿಸಲು ಇರುವ ಆ ಮೂರು ದಾರಿಗಳು ಯಾವುವು? ಬನ್ನಿ, ಈಗ ಒಂದೊಂದಾಗಿ ಅದರ ಬಗ್ಗೆ ವಿವರವಾಗಿ ತಿಳಿದುಕೊಳ್ಳೋಣ.
ಆ ಮೂರು ವಿಧಾನಗಳು ಅಂದ್ರೆ, ಮೊದಲನೇದು ಸರಳ ಬಹುಮತ. ಇದು ಹೆಸರೇ ಹೇಳೋ ಹಾಗೆ ತುಂಬಾ ಸಿಂಪಲ್. ಎರಡನೇದು ವಿಶೇಷ ಬಹುಮತ. ಇದು ಸ್ವಲ್ಪ ಕಠಿಣ. ಮತ್ತು ಮೂರನೇದು ವಿಶೇಷ ಬಹುಮತದ ಜೊತೆಗೆ ರಾಜ್ಯಗಳ ಒಪ್ಪಿಗೆ. ಇದು ಎಲ್ಲದಕ್ಕಿಂತ ಕಷ್ಟಕರವಾದ ದಾರಿ.
ಸರಿ, ಈಗ ಮೊದಲನೇ ವಿಧಾನವನ್ನ ವಿವರವಾಗಿ ಅರ್ಥ ಮಾಡ್ಕೊಳ್ಳೋಣ. ಅದೇ ಸರಳ ಬಹುಮತ. ಸರಳ ಬಹುಮತ ಅಂದ್ರೆ ಏನು ಗೊತ್ತಾ? ತುಂಬಾನೇ ಸಿಂಪಲ್. ಉದಾಹರಣೆಗೆ, ಒಂದು ಕ್ಲಾಸ್ ರೂಮ್ನಲ್ಲಿ ನೂರು ಜನ ವಿದ್ಯಾರ್ಥಿಗಳಿದ್ರೆ ಏನಾದರೂ ಒಂದು ನಿರ್ಣಯ ಪಾಸ್ ಮಾಡ್ಬೇಕಂದ್ರೆ ಐವತ್ತೊಂದು ಜನ ಒಪ್ಪಿದ್ರೆ ಸಾಕು. ಸಂಸತ್ತಿನಲ್ಲೂ ಅಷ್ಟೇ. ಹಾಜರಿದ್ದು ಮತ ಚಲಾಯಿಸುವ ಸದಸ್ಯರಲ್ಲಿ ಅರ್ಧಕ್ಕಿಂತ ಹೆಚ್ಚು ಜನರು ಹೌದು ಅಂದ್ರೆ ಆ ತಿದ್ದುಪಡಿ ಪಾಸಾಗತ್ತೆ.
ಹಾಗಾದ್ರೆ ಈ ಸರಳ ವಿಧಾನವನ್ನ ಬಳಸಿ ಯಾವೆಲ್ಲ ವಿಷಯಗಳನ್ನ ಬದಲಾಯಿಸಬಹುದು?
ಉದಾಹರಣೆಗೆ ಹೊಸ ರಾಜ್ಯಗಳನ್ನು ರಚನೆ ಮಾಡೋದು, ಅಥವಾ ಪೌರತ್ವಕ್ಕೆ ಸಂಬಂಧಪಟ್ಟ ನಿಯಮಗಳನ್ನು ಬದಲಾಯಿಸೋದು, ಅಥವಾ ಸಂಸದರ ಸಂಬಳ ಮತ್ತು ಸೌಲಭ್ಯಗಳಂತಹ ವಿಷಯಗಳನ್ನ ಈ ವಿಧಾನದ ಮೂಲಕ ಸುಲಭವಾಗಿ ತಿದ್ದುಪಡಿ ಮಾಡಬಹುದು. ಈಗ ಎರಡನೇ ವಿಧಾನಕ್ಕೆ ಬರೋಣ. ಇದು ಮೊದಲನೆಯದಕ್ಕಿಂತ ಸ್ವಲ್ಪ ಗಂಭೀರವಾದದ್ದು, ಅದೇ ವಿಶೇಷ ಬಹುಮತ. ಗಮನವಿಟ್ಟು ಕೇಳಿ. ಇಲ್ಲಿ ನೋಡಿ, ಕೇವಲ ಐವತ್ತೊಂದು ಪರ್ಸೆಂಟ್ ಒಪ್ಪಿಗೆ ಸಾಕಾಗಲ್ಲ, ಒಂದು ಗಂಭೀರವಾದ ಒಮ್ಮತ ಬೇಕಾಗತ್ತೆ. ಅಂದ್ರೆ ಸಂಸತ್ತಿನ ಪ್ರತಿ ಸದನದಲ್ಲಿ ಹಾಜರಿದ್ದು ಮತ ಹಾಕುವವರಲ್ಲಿ ಕನಿಷ್ಠ ಮೂರಲ್ಲಿ ಎರಡು ಭಾಗದಷ್ಟು ಜನ ಆ ತಿದ್ದುಪಡಿಯ ಪರವಾಗಿ ವೋಟ್ ಮಾಡಲೇಬೇಕು. ಇದು ಆ ವಿಷಯ ಎಷ್ಟು ಗಂಭೀರ ಅನ್ನೋದನ್ನ ತೋರ್ಸುತ್ತೆ. ನಮ್ಮ ಮೂಲಭೂತ ಹಕ್ಕುಗಳು ಪ್ರಜಾಪ್ರಭುತ್ವದ ಆತ್ಮ ಇದ್ದಾಗೆ. ಯೋಚನೆ ಮಾಡಿ, ಅವುಗಳನ್ನ ಯಾರಿಗೋ ಇಷ್ಟ ಬಂದಾಗೆ ಸುಲಭವಾಗಿ ಬದಲಾಯಿಸೋಕೆ ಬಿಟ್ರೆ ನಮ್ಮೆಲ್ಲರ ಸ್ವಾತಂತ್ರ್ಯಕ್ಕೆ ಅಪಾಯ. ಅದಕ್ಕಾಗಿಯೇ ಮೂಲಭೂತ ಹಕ್ಕುಗಳು ಮತ್ತು ರಾಜ್ಯ ನಿರ್ದೇಶಕ ತತ್ವಗಳಂತಹ ಅತ್ಯಂತ ಪ್ರಮುಖ ವಿಷಯಗಳನ್ನು ತಿದ್ದುಪಡಿ ಮಾಡಲು ಈ ಕಠಿಣವಾದ ವಿಶೇಷ ಬಹುಮತದ ವಿಧಾನವನ್ನ ಇಟ್ಟಿದ್ದಾರೆ. ಈಗ ಮೂರನೇ ಮತ್ತು ಅತ್ಯಂತ ಕಠಿಣವಾದ ವಿಧಾನದ ಸರದಿ, ವಿಶೇಷ ಬಹುಮತದ ಜೊತೆಗೆ ರಾಜ್ಯಗಳ ಒಪ್ಪಿಗೆ. ಈ ವಿಧಾನವನ್ನು ಯಾಕೆ ಇಟ್ಟಿದ್ದಾರೆ ಗೊತ್ತಾ? ಇದು ನಮ್ಮ ಒಕ್ಕೂಟ ವ್ಯವಸ್ಥೆಯನ್ನು ರಕ್ಷಿಸಲಿಕ್ಕೆ. ಒಕ್ಕೂಟ ವ್ಯವಸ್ಥೆ ಅಂದ್ರೆ ಅಧಿಕಾರವು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ನಡುವೆ ಹಂಚಿಕೆಯಾಗಿರುವುದು. ಈ ವಿಧಾನವು ರಾಜ್ಯಗಳ ಅಧಿಕಾರವನ್ನು ರಕ್ಷಿಸುವ ಒಂದು ಕವಚದಂತೆ ಕೆಲಸ ಮಾಡುತ್ತೆ. ಈ ತಿದ್ದುಪಡಿ ಪ್ರಕ್ರಿಯೆಯನ್ನ ಒಂದು ಡಬಲ್ ಲಾಕ್ ಸಿಸ್ಟಮ್ ಅಂತಾನೂ ಹೇಳ್ಬೋದು. ಒಂದು ಕೀಲಿ ಸಂಸತ್ತಿನಲ್ಲಿದ್ರೆ ಇನ್ನೊಂದು ಕೀಲಿ ರಾಜ್ಯಗಳ ಹತ್ರ ಇರುತ್ತೆ. ಮೊದಲು ಸಂಸತ್ತಿನಲ್ಲಿ ವಿಶೇಷ ಬಹುಮತದಿಂದ ತಿದ್ದುಪಡಿ ಪಾಸಾಗಬೇಕು, ಅದು ಮೊದಲನೇ ಲಾಕ್. ಆಮೇಲೆ ದೇಶದ ಕನಿಷ್ಠ ಅರ್ಧದಷ್ಟು ರಾಜ್ಯಗಳ ವಿಧಾನಸಭೆಗಳು ಅದನ್ನ ಒಪ್ಪಬೇಕು, ಇದು ಎರಡನೇ ಲಾಕ್. ಎರಡೂ ಕೀಲಿಗಳು ಸೇರಿದ್ರಷ್ಟೇ ಈ ಬೀಗ ತೆರೆಯೋದು. ಕೇಂದ್ರ ಮತ್ತು ರಾಜ್ಯಗಳ ಸಂಬಂಧದ ಮೇಲೆ ನೇರ ಪರಿಣಾಮ ಬೀರುವ ವಿಷಯಗಳಿಗೆ ಈ ವಿಧಾನವನ್ನ ಬಳಸುತ್ತಾರೆ. ಉದಾಹರಣೆಗೆ ರಾಷ್ಟ್ರಪತಿಗಳ ಚುನಾವಣಾ ಪ್ರಕ್ರಿಯೆ, ಕೇಂದ್ರ ಮತ್ತು ರಾಜ್ಯಗಳ ನಡುವಿನ ಅಧಿಕಾರ ಹಂಚಿಕೆ ಅಥವಾ ಸುಪ್ರೀಂ ಕೋರ್ಟ್ ಮತ್ತು ಹೈಕೋರ್ಟ್ಗಳ ಅಧಿಕಾರಕ್ಕೆ ಸಂಬಂಧಿಸಿದ ವಿಷಯಗಳನ್ನು ಬದಲಾಯಿಸಬೇಕಾದ್ರೆ ಈ ಕಠಿಣ ಮಾರ್ಗವನ್ನೇ ಅನುಸರಿಸಬೇಕು.
ಸರಿ, ನಾವು ಇಲ್ಲಿಯವರೆಗೂ ಚರ್ಚೆ ಮಾಡಿದ್ದನ್ನೆಲ್ಲ ಒಟ್ಟಿಗೆ ಈ ಟೇಬಲ್ನಲ್ಲಿ ನೋಡೋಣ. ನೋಡಿ, ಮೊದಲನೆಯದು ಸರಳ ಬಹುಮತ, ಉದಾಹರಣೆಗೆ ಪೌರತ್ವ ನಿಯಮಗಳು. ಎರಡನೇದು ವಿಶೇಷ ಬಹುಮತ, ಉದಾಹರಣೆಗೆ ಮೂಲಭೂತ ಹಕ್ಕುಗಳು. ಮತ್ತು ಮೂರನೇದು ವಿಶೇಷ ಬಹುಮತದ ಜೊತೆಗೆ ರಾಜ್ಯಗಳ ಒಪ್ಪಿಗೆ, ಉದಾಹರಣೆಗೆ ರಾಷ್ಟ್ರಪತಿ ಚುನಾವಣೆ. ಈ ಕೋಷ್ಟಕವನ್ನು ಒಮ್ಮೆ ಗಮನವಿಟ್ಟು ನೋಡಿ, ಇದು ಇಡೀ ವಿಷಯವನ್ನ ನೆನ್ಪಿಟ್ಕೊಳ್ಳೋಕೆ ತುಂಬಾ ಸಹಾಯ ಮಾಡುತ್ತೆ.
ಹಾಗಾದ್ರೆ ಈ ಮೂರು ಬೇರೆ ಬೇರೆ ವಿಧಾನಗಳು ನಮ್ಮ ಸಂವಿಧಾನವನ್ನ ಎಷ್ಟು ವರ್ಷಗಳ ಕಾಲ ಹೇಗೆ ಗಟ್ಟಿಯಾಗಿ ಮತ್ತು ಇವತ್ತಿಗೂ ಪ್ರಸ್ತುತವಾಗಿ ನಿಲ್ಲುವ ಹಾಗೆ ಮಾಡಿವೆ? ಈ ಸಂಖ್ಯೆಯನ್ನ ಒಮ್ಮೆ ಗಮನಿಸಿ. ಎರಡ್ ಸಾವಿರದ ಹದಿನಾರರ ಹೊತ್ತಿಗೆ ನೂರ ಒಂದು ತಿದ್ದುಪಡಿಗಳು ಆಗಿವೆ. ಇದರ ಅರ್ಥವೇನೋ? ನಮ್ಮ ಸಂವಿಧಾನ ಕೇವಲ ಪುಸ್ತಕದ ಕಪಾಟನಲ್ಲಿಡುವ ಒಂದು ವಸ್ತು ಅಲ್ಲ, ಅದು ನಮ್ಮ ದೇಶದ ಜೊತೆ ಜೊತೆಗೆ ಬೆಳೆಯುತ್ತಿರುವ, ಉಸಿರಾಡುತ್ತಿರುವ ಒಂದು ಜೀವಂತ ದಾಖಲೆ ಅನ್ನೋದಕ್ಕೆ ಇದೇ ಸಾಕ್ಷಿ.
ಕೊನೆಯದಾಗಿ ಹೇಳಬೇಕಂದ್ರೆ, ನಮ್ಮ ಸಂವಿಧಾನ ನಿಂತ ನೀರಲ್ಲ, ಅದು ಹರಿಯೋ ನದಿ ಇದ್ದಾಗೆ. ಅದಕ್ಕೆ ಸ್ಥಿರವಾದ ದಡಗಳು ಇವೆ, ಆದರೆ ಅದು ಕಾಲಕ್ಕೆ ತಕ್ಕಂತೆ ತನ್ನ ಹರಿವಿನ ದಿಕ್ಕನ್ನು ಸ್ವಲ್ಪ ಸ್ವಲ್ಪ ಬದಲಾಯಿಸ್ಕೊಳ್ತಾ ಮುಂದೆ ಸಾಗುತ್ತೆ. ಈ ಸ್ಥಿರತೆ ಮತ್ತು ಬದಲಾವಣೆಯ ನಡುವಿನ ಸಮತೋಲನವೇ ನಮ್ಮ ಸಂವಿಧಾನದ ಅತಿ ದೊಡ್ಡ ಶಕ್ತಿ.
ಈಗ ನಿಮಗೊಂದು ಕೊನೆ ಪ್ರಶ್ನೆ. ಇದ್ರ ಬಗ್ಗೆ ನೀವು ಯೋಚನೆ ಮಾಡಬೇಕು. ಒಂದು ಶ್ರೇಷ್ಠ ಸಂವಿಧಾನಕ್ಕೆ ಅತಿ ಮುಖ್ಯವಾಗಿ ಬೇಕಾಗಿರೋದು ಯಾವುದು? ಬಂಡೆಯಂತಹ ಅಚಲ ಸ್ಥಿರತೆಯೇ ಅಥವಾ ನೀರಿನಂತೆ ಬದಲಾಗ್ತಾ ಹರಿಯುವ ಹೊಂದಿಕೊಳ್ಳುವ ಗುಣವೇ? ಇದರ ಬಗ್ಗೆ ಆಲೋಚಿಸಿ. ಮುಂದಿನ ಚರ್ಚೆಯಲ್ಲಿ ಸಿಗೋಣ.